ಕೋಲಿ ಕಬ್ಬಲಿಗ ಸಮಾಜದ ಇನ್ನುಳಿದ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಹಾಗೂ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನಕಾರಿ ಮಾತನಾಡಿರುವ ದುಷ್ಕರ್ಮಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಯಾದಗಿರಿ ನಗರದಲ್ಲಿ ಇಂದು ಕೋಲಿ ಕಬ್ಬಲಿಗ ಸಮಾಜದ ಒಕ್ಕೂಟದಿಂದ ಬೃಹತ್ ಹೋರಾಟ ನಡೆಸಲಾಯಿತು. ಯಾದಗಿರಿ ನಗರದ ವಾಲ್ಮೀಕಿ ವೃತ್ತದಿಂದ ಸುಭಾಷ್ ವೃತ್ತದವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ನಂತರ ನಗರದ ಸುಭಾಷ್ ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರು ಹಾಗೂ ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕೂಡಲೇ ಸರ್ಕಾರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದ್ದಾರೆ. ಈ ವೇಳೆ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರು ಅವರು ಮಾತನಾಡಿ, ಕೋಲಿ ಸಮಾಜವನ್ನು ಎಸ್ಟಿ ಸೇರ್ಪಡೆ ಮಾಡಿ ನಾನು ಸಾಯುತ್ತೇನೆ. ಕೋಲಿ ಸಮಾಜ ಎಸ್ಟಿ ಸೇರಿಸುವುದು ನನ್ನ ಜೀವನದ ಕೊನೆ ಆಶಯವಾಗಿದೆ ಎಂದು ಭಾವುಕವಾಗಿ ಮಾತನಾಡಿದರು. ನಗರಸಭೆ ಅಧ್ಯಕ್ಷರಾದ ಲಲಿತಾ ಅನಪೂರ ಅವರು ಮಾತನಾಡಿ, ಸಮಾಜದ ಜನರು ಒಗ್ಗಟ್ಟಾಗಿ ಇರಬೇಕು. ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೋಲಿ ಕಬ್ಬಲಿಗ ಎಸ್ಟಿ ಸೇರ್ಪಡೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ಅಂಬಿಗರ ಸೇವೆ ಮಾಡ್ಕೋಬೇಕು, ಸಮಾಜದ ಸರ್ವೆನಲ್ಲಿ ಸೇರಿಸುವಂತ ಕೆಲಸ ಮಾಡಬೇಕು. ಆ ಕೆಲಸ ಮಾಡೋಣ, ಭಾಗಿಯಾಗಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ನಾನು ಹುಟ್ಟು ಬಂದಿದ್ದು, ನಾವಿರೋದು ಗಂಡ ಹೆಂಡತಿ ಇಬ್ರೇ, ಮಕ್ಕಳಿಲ್ಲ, ತಾಯಿ ಇಲ್ಲ. ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿದ್ವಿ, ಸಮಾಜ ಸಲ ಸಾಯ್ತೀವಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದ್ರ, ಇವತ್ತು ಹೇಳ್ಬೇಕಾಗಿದ್ರ, ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದಾಗ 5-6 ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ, ನಿಮ್ಮ ಉತ್ಸಾಹ, ನಿಮ್ಮ ಜೋಶ್ ನೋಡಿ ತಮ್ಮ ಎಲ್ಲರೂ ತಮ್ಮ ಸಮಾಜ ಕುಲ ತಮ್ಮ ಪಾದಕ್ಕೆ ನಮಸ್ಕಾರ. ಈಗಿನ ದಿವಸ ನಾವೀಗ ಈಗಿನ ದಿವಸ ನಾನೀಗ ಸಂಪುಟದಲ್ಲಿ ಚೇರ್ಮನ್ ಇದ್ದೀನಿ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಾಗಲಿ, ಶ್ರೀ ಪ್ರಿಯಾಂಕ್ ಖರ್ಗೆ ಅವರಾಗಲಿ, ಮುಖ್ಯಮಂತ್ರಿ ಆಗಲಿ, ಡಿ.ಕೆ. ಶಿವಕುಮಾರ್ ಆಗಲಿ, ಎಲ್ಲಾದ್ರು ಡೆಲ್ಲಿಂದ ಫೈಲ್ ವಾಪಸ್ ಬಂದಿದೆ. ಇವ್ರ ಜೊತೆ ಡಿಸ್ಕಸ್ ಮಾಡಿ ಡಿ.ಕೆ. ಶಿವಕುಮಾರ್, ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ST ಮಾಡೋ ಸಲುವಾಗಿ ಇದು ನಮ್ಗೆ ಇದು ಚಾಲು ಆಗಿದೆ. ಇನ್ನು ST ಮಾಡುತ್ತಾರೆ ಬಾಬುರಾವ್ ಚಿಂಚೋದು ಕೊನೆ ಆಸೆ. ನಾನು ಹುಟ್ಟು ಬಂದಿದ್ದು ಸಮಾಜ ಸಲುವಾಗಿ, ಸಾಯೋದು ಹುಟ್ಟು ಸಲುವಾಗಿ. ಬಾಬುರಾವ್ ಚಿಂಚೋದು ಕೊನೆ ಆಸೆ. ನಾನು ST ಮಾಡೋ ಪ್ರಾಣ ಬಿಡ. ಆದ ಕಾರಣ ನಾನು ಹೇಳ್ತೇನೆ, ಇವತ್ತು ನಾವು ಕೋಲಿ ಸಮಾಜ ಮುಖಂಡರು ಭೀಮಣ್ಣ ಸಾಲಿ ನಾವು ಕೂಡ ಹೋರಾಟ ಮಾಡಿದೆವು. ನಮ್ಮ ನೇತ ಇವತ್ತೇನ ಸಮ್ಮೇಳನ ಮಾಡಿದೆವು. ST ಸಲ ಭೀಮಣ್ಣ ಸಾಲಿ ಒಬ್ರು ಕೋಲಿ ಸಮಾಜ ಪ್ರಭಾವ ನಾಯಕ ಇದ್ದಾರೆ. ಅವ್ರನ್ನು ಸೇರಿ ನಾಳೆ ನಮ್ಮ ಇದು ಚಾಲು ಆಗ್ತದೆ ST ಹೋರಾಟ. ನಾವು ಭೀಮಣ್ಣ ಸಾಲಿ ಸೇರಿ ನಾಳೆ ಕೋಲಿ ಸಮಾಜ ST ಮಾಡೋ ತನಕ ನೀವು ಮುಂದೆ ನಿಂತೇವೆ ಈ ಸೇರಿ. ಅದಕ್ಕೆ ಈಗ ತಡೆ ಹಿಡಿದಾರ. ನಾನು ಭೀಮಣ್ಣ ಸಾಲಿ ಸೇರಿ ನಾಳೆಗೆ ST ನಮ್ ಚಾಲು. ಈಗ ಬಾಬುರಾವ್ ಚಿಂಚನಸೂರ್.
ಸಮಾಜದಿಂದ ಹೋರಾಟ ಆಗಲ್ಲ ಅನ್ನುವ ಮಟ್ಟಿಗೆ ಏನ್ ಹೇಳ್ತಾ ಇದ್ರು. ಇವತ್ತು ಯಾವುದೇ ಆಗಲಿ ಕೆರಳಿದರೆ ಇಲಿನೂ ಕೂಡ ಹುಲಿ ಆಗ್ತದಂತ. ಆದ್ರ ಎಲ್ರೂ ತಿಳ್ಕೋಬೇಕು, ನಾವು ಕೂಡ ಯಾವ್ದ್ರಲ್ಲಿ ಕಮ್ಮಿ ಇಲ್ಲ ಅನ್ನೋದಕ್ಕ ಇವತ್ತಿನ ಒಂದು ಹೋರಾಟನೇ ಸಾಕ್ಷಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಯಾವಾಗ್ಲೂ ಸಮಾಜ ಸಂಘಟನೆ ಆಗ್ಬೇಕಂದ್ರ ಶಿಕ್ಷಣ, ಆರ್ಥಿಕ, ರಾಜಕೀಯ ಇವು ಮೂರು ಇದ್ದಾಗ ಎಲ್ಲರೂ ನಮ್ಮ ಹತ್ರಕ್ಕೆ ಬರ್ತದೆ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜಕೀಯವಾಗಿ ಬಂದೊತ್ತಿನಾಗ ಎಲ್ಲಂದ್ರೆ ಇಲ್ಲಿ ಯಾರೋ ಕರೆದ್ರ ಅಂತೇಳಿ ಅವರಿಂದ ಬೆನ್ನತ್ತಿ ಹೋಗ್ತಕ್ಕಂಥದ್ದು ಬಿಟ್ಟು ಒಗ್ಗಟ್ಟಾಗಿ ಇವತ್ತೆಂಗೆ ನಾವು ಬಲ ಪ್ರದರ್ಶನ ಮಾಡ್ತಾ ಇದೀವಿ, ಅದೇ ರೀತಿಯಾಗಿ ಮಾಡಿದಾಗ ನಾವೆಲ್ಲವನ್ನ STಯನ್ನು ಕೂಡ ನಾವು ಸಾಧಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಜೊತೆಗೇನೆ ನಾವು ಯಾರ ಹಕ್ಕನ್ನು ತಗೋತಾ ಇಲ್ಲ, ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಇತಿಹಾಸದ ಪ್ರಕಾರವಾಗಿ ನೋಡ್ತಾ ಬಂದಾಗ ರಾಜ್ಯ ಮನತಿಂದ ಕೂಡ ತಳವಾರಿಕರಿಂದ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು ಕೋಲಿ ಕಬ್ಬಲಿಗ ಸಮಾಜದವರು. ಆ ಸಮಾಜದಲ್ಲೇನೆ ತಳವಾರ ಅಂತಕ್ಕಂಥ ಪದವನ್ನ ನಮ್ಮ ರಕ್ತಗತ ನಮ್ಮ ಇದಕ್ಕೆ ಬಂದ್ಬಿಟ್ಟಿದೆ. ಈಗ ಅದನ್ನು ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಯಾರಿಂದನೂ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಮೀಸಲಾತಿಯ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದೀವಿ, ದಯಮಾಡಿ ನಮ್ಮ ಎಲ್ಲ ಸೋದರ ಸಮಾಜದವರು ಒಂದನ್ನ ಅರ್ಥ ಮಾಡ್ಕೋಬೇಕು. ನಾವು ನಿಮ್ಮ ಹಕ್ಕನ್ನ ನಾವು ಕೇಳ್ತಾ ಇಲ್ಲ, ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ನಮಗ ಹಕ್ಕು ಕೊಡ್ತಕ್ಕಂಥದ್ದು ಸರ್ಕಾರ ಮತ್ತು ಆಯೋಗ. ಅವರು ನಮ್ಮ ಬಗ್ಗೆ ಪರಿಶೀಲನೆ ಮಾಡಿ ನಮ್ಮ ಹಕ್ಕನ್ನ ನಮಗ್ ಕೊಡ್ತಾ ಇದ್ದಾರೆ ಹೊರತಾಗಿ ನಾವು ಯಾರ್ದನ್ನ ನಾವು ಕಸ್ಕೊಂತ ಕೆಲಸ ನಾವು ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಎಲ್ಲಾ ಸಮಾಜದ ವರ್ಗದ ಶರಣರು ಅಲ್ಲಿದ್ರು. ಆ ಎಲ್ಲಾ ಶರಣರು ಕೂಡ ಎಲ್ಲಾ ಸಮುದಾಯಕ್ಕೆ ಬಹಳ ಪೂಜ್ಯರಾಗಿರ್ತಾರ. ಹಾಗಾಗಿ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಅವನು ಮನುಷ್ಯನೇ ಅಲ್ಲತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಗುರು ಹಿರಿಯರಿಗೆ ನಮ್ಮ ಯಾವುದೇ ಸಮಾಜದ ಗುರು ಆಗಿದ್ರೆ ಅವರು ನಮಗೆ ಮಾರ್ಗದರ್ಶಕರಿರ್ತಾರೆ. ಅಂತ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಚೌಡಯ್ಯನವರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ.